ನಮಸ್ಕಾರ, Genie News ವೀಕ್ಷಕರಿಗೆ ಸ್ವಾಗತ. ಕಾರವಾರದ ಸಮುದ್ರ ತೀರದ ತಿಮ್ಮಕ್ಕ ಗಾರ್ಡನ್ ಹಿಂಭಾಗದಲ್ಲಿ ಗಾಯಗೊಂಡು ಸುಸ್ತಾಗಿ ಕುಳಿತಿದ್ದ ಸೀಗಲ್ ಹಕ್ಕಿಯನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಪತ್ತೆ ಹಚ್ಚಿ ವಶಕ್ಕೆ ಪಡೆದಿದ್ದಾರೆ. ಹಕ್ಕಿಯ ಬೆನ್ನಿನ ಭಾಗದಲ್ಲಿ ಚೀನಾದ ಜಿಪಿಎಸ್ ಟ್ರ್ಯಾಕರ್ ಅಳವಡಿಸಲಾಗಿತ್ತು. ಅದರ ಮೇಲೆ Eco Environment Science Chinese Academy of Sciences ಎಂಬ ಹೆಸರನ್ನು ನಮೂದಿಸಲಾಗಿದೆ. ಪ್ರಸ್ತುತ ಈ ಹಕ್ಕಿಯನ್ನು ಕಾರವಾರದ ಮೆರೈನ್ ಅರಣ್ಯ ವಿಭಾಗದ ಕಚೇರಿಯಲ್ಲಿ ಇರಿಸಲಾಗಿದ್ದು, ಚೀನಾದ ಸಂಶೋಧನಾ ಸಂಸ್ಥೆಯನ್ನು ಅಧಿಕಾರಿಗಳು ಸಂಪರ್ಕಿಸಲು ಪ್ರಯತ್ನಿಸುತ್ತಿದ್ದಾರೆ. ಈ ಸಾಧನವು ಕೇವಲ ಪಕ್ಷಿಗಳ ಆಹಾರ ಪದ್ಧತಿ ಮತ್ತು ವಲಸೆ ಅಧ್ಯಯನಕ್ಕೆ ಸೀಮಿತವಾಗಿದೆಯೇ ಅಥವಾ ಬೇರೆ ಯಾವುದಾದರೂ ಗುಪ್ತ ಉದ್ದೇಶವನ್ನು ಹೊಂದಿದೆಯೇ ಎಂಬ ಬಗ್ಗೆ ಪೊಲೀಸ್ ಮತ್ತು ಅರಣ್ಯ ಇಲಾಖೆ ಹಾಗೂ ನೌಕಾದಳದ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಕಾರವಾರವು ಭಾರತೀಯ ನೌಕಾಪಡೆಯ ಅತ್ಯಂತ ಪ್ರಮುಖವಾದ ಸ್ಥಳವಾಗಿದೆ. ಇಲ್ಲಿ ಐಎನ್ಎಸ್ ವಿಕ್ರಮಾದಿತ್ಯ, ಐಎನ್ಎಸ್ ವಿಕ್ರಾಂತ್ನಂತಹ ಯುದ್ಧ ನೌಕೆಗಳು, ಸಬ್ಮೆರಿನ್ಗಳು ಮತ್ತು ನೌಕಾಪಡೆಯ ಮಿಸೈಲ್ ಸ್ಟೋರೇಜ್ ಸೆಂಟರ್ಗಳಾದ ವಜ್ರಕೋಶ ಇದೆ. ಹಕ್ಕಿಗಳು ಈ ಪ್ರದೇಶದ ಮೇಲೆ ಹಾರಾಡುವುದರಿಂದ ಅವುಗಳ ಮೂಲಕ ನೌಕಾನೆಲೆಯ ಚಲನವಲನದ ಬಗ್ಗೆ ಮಾಹಿತಿ ಕಲೆ ಹಾಕುವ ಸಾಧ್ಯತೆ ಇರಬಹುದೇ ಎಂಬುದು ಭದ್ರತಾ ಏಜೆನ್ಸಿಗಳ ಆತಂಕವಾಗಿದೆ. ಕಾರವಾರ ಪೊಲೀಸರು ಮತ್ತು ನೌಕಾಪಡೆಯ ಭದ್ರತಾ ಸಂಸ್ಥೆಗಳು ಈ ಬಗ್ಗೆ ತನಿಖೆ ಆರಂಭಿಸಿದ್ದಾರೆ. ಚೀನಾದ ಸಂಬಂಧಿತ ಸಂಶೋಧನಾ ಸಂಸ್ಥೆಯನ್ನು ಇಮೇಲ್ ಮೂಲಕ ಸಂಪರ್ಕಿಸಿ ಮಾಹಿತಿ ಪಡೆಯಲು ಪ್ರಯತ್ನ ನಡೆಸುತ್ತಿದ್ದಾರೆ. ಕಳೆದ ವರ್ಷವೂ ಸಹ ಕಾರವಾರದ ಬೈತಕೋಲ್ ಬಂದರಿನ ಬಳಿ ಜಿಪಿಎಸ್ ಹೊಂದಿದ್ದ ಹದ್ದೊಂದು ಪತ್ತೆಯಾಗಿತ್ತು. ಕಾರವಾರ ಪ್ರದೇಶವು ಹೈ ಸೆಕ್ಯೂರಿಟಿ ಝೋನ್ ಆಗಿರುವುದರಿಂದ ಅಧಿಕಾರಿಗಳು ಇದನ್ನು ಕೇವಲ ಪಕ್ಷಿ ಸಂಶೋಧನೆ ಎಂದು ನಿರ್ಲಕ್ಷಿಸದೆ ಪ್ರತಿಯೊಂದು ಆಯಾಮದಲ್ಲಿಯೂ ಪರಿಶೀಲನೆ ನಡೆಸುತ್ತಿದ್ದಾರೆ. ಕಾರವಾರದ ಕಡಲ ತೀರದಲ್ಲಿ ಚೀನಾದ ಜಿಪಿಎಸ್ ಟ್ರ್ಯಾಕರ್ ಹೊಂದಿದ್ದ ಸೀಗಲ್ ಹಕ್ಕಿ, ಅಂದರೆ ಕಡಲ ಹಕ್ಕಿಯೊಂದು ಪತ್ತೆಯಾಗಿದ್ದು, ಇದು ಭಾರತದ ಪ್ರಮುಖ ನೌಕಾನೆಲೆಗಳ ಮೇಲೆ ಚೀನಾ ನಡೆಸುತ್ತಿರುವ ಗೂಢಚರ್ಯೆ ಇರಬಹುದೇ ಎಂಬ ಸಂಶಯವನ್ನು ಹುಟ್ಟುಹಾಕಿದೆ.